ಅವನು ಹೊಟ್ಟಿಲೆ ಹುಟ್ಟಿರ್ತಾರ ಖರೆ, ಅವುಗಳು ವಾಜ್ಯಾಗಂಡ್ಲೆ ಅನಾಥಾಶ್ರಮಕ್ಕೆ ಬಿಟ್ಟು ಬರ್ಲಾತ್ತೀರಿ ಈಗಿನ ದಿನಮಾನದೊಳಗ.
ಅಲ್ಲ ಅಷ್ಟು ರಗಡ್ ಬಂದ್.
ಅಂತ ದಿನಮಾನ ಬಂದೈತಿ. ಅನಂಟ್ಲೆ ಮಳಿ ಬೆಳಿ ಜರ ಫರಕ್ ಬೀಳಕ್ ಹತ್ಯಾವ.
ತಾಯಿ ಸೇವಾ ಮಾಡಿದವಾಗ ಏನತ್ತಾರ?
ಅದಕ್ಕ ತಾಯಿ ಸೇವೆ ಮಾಡ್ಬೇಕಾಗಿತ್ತು ಹೆಂಗ?
ಹಾ. ಹೆಂಗ?
ಯಾವ ತಾಯಿ ಸೇವೆ ಮಾಡ್ತಾನಲ್ಲ ಅವ ಒಟ್ಟ ತಾಯಿ ಮಗ.
ಅವ ತಾಯಿ ಮಗ.
ಇರ್ಲಿಕ್ಕಂದ್ರ ಅವ ನಾಯಿ ಮಗ ಅಂತ ಹೇಳ್ತಾರ ಯಾವ ನಮ್ಮ ಸೋನ್ಯಾಳ ಹನುಮಂತ ಗೌಡ್ರ ಮಾತು ಹೇಳ್ತಿದ್ರು ಇದನ್ನ.
ಹಾ. ಕವಿಗಳ. ಹೌದು.
ಅವರಿಗೆ ಚೊಚ್ಚಲ ಮಗಳನ್ನ ನಮ್ಮ ಸೋನ್ಯಾಳ ಹನುಮಂತ ಗೌಡ್ರಿಗೆ ಯಾವ ತೀರಿ ಹೋಗ್ಯಾರಂದ್ರು ಸಹಿತ ಎರಡು ನೀತಿ ಮಾತು ನಮ್ಮ ಬಾಯಿ ಒಳಗೆ ಕೊಟ್ಟು ಹೋಗ್ಯಾರ ನಮ್ಮ ಸೋನ್ಯಾಳ ಹನುಮಂತ ಗೌಡ್ರು.
ಹಾ ಹಾ ಹಾ. ಹೌದು. ಹೌದು.
ಅದಕ್ಕ ಇರ್ಲಿ, ಸ್ವರ್ಗವಾಸಿ ಆಗ್ಯಾರಿಪ್ಪ.
ಇರ್ಲಿ. ಹಾ.
ಅಂಥವ್ರ ಒಂದು ಸುಖದ ನುಡಿ ಮಾತು ಕೇಳಿ ನಮ್ಮಂಥವ್ ನಾವು ಮಾತಾಡ್ತೀವಿ ಅಂದ್ರೆ ನಾವೇನು ಭಾಳ ದೊಡ್ಡ ಗಣಪಂಡಿತ್ರಲ್ಲ.
ಹಾ. ಅಲ್ಲ.
ಜೀವನ ಇರತಕ್ಕ ತಾಯಿ ಸೇವಾ ಮಾಡ್ಬೇಕಾಗ್ಯದ.
ಮಾಡ್ಬೇಕ.
ಅದಕ್ಕ ನಮಗೂ ಮತ್ತೆ ಮುಂದಕ್ಕೆ ಹೋಗ್ಬೇಕಾಗ್ಯದ.
ಟೈಮ್ ಆಗೈತಿ. ಹಾ, ರಾತ್ರಿ
ಟೈಮ್ನು 6 ಗಂಟೆ ಆಗ್ಲಕ್ಕ ಬಂದದ ರೀ.
ಬಂದೈತಿ.
ಹಾ.
ಹಾ ಹಾ.
ಅದಕ್ಕ ನಿಮಗೆ ಸತ್ಯ ಮಾತು ಹೇಳೋದಪ್ಪ ಅಂದ್ರೆ ಇವತ್ತು ಬೆಂಕಿ ಜಾಗನಿಗೆ ನಿಂತು ಸುಳ್ಳು ಹೇಳಂಗಿಲ್ಲ. ಕರೆಯಲಾಕಲಿ ಅಂದ್ರೆ ಇವತ್ತು ನಂದು ಹಾಡ್ಕಿಗೆ ಬರೋ ಪರಿಸ್ಥಿತಿ ಇದ್ದಿದ್ದಿಲ್ಲ.
ಹೌದು.
ಮಿಕ್ಕಿತ್ತು ನನಗೆ ಪೂರ್ಣ. ದವಾಖಾನಿಗೆ ಹೋಗಿ ಅಡ್ಮಿಟ್ ಆಗೋ ಲೆಕ್ಕ ಬಂದಿತ್ತು. 1.5 ತಿಂಗಳ ಆಗಾವ ಕೊಟ್ಟರೆ ಎಲೆ ಅಡಿಕೆ ಬಿಟ್ರೆ ಘಾತ ಆಗ್ತತಿ.
ಹಾ.
ಅದ್ರೋಗ ನಮ್ಮ ಅಣ್ಣಂತೂ, ಅಣ್ಣ ನಿನ್ನ ಹೆಸರು ಏನಂದಿ?
ಹಾ, ಬಿಟ್ರೆ ಘಾಟ್ ಆಗಂಗಿಲ್ಲ.
ಬಿಟ್ರ ಇನ್ನು ಮೊದಲ
ಹಾ, ಕ್ಲೋಸರ ಬರ್ತಿತ್ತು ಅಲ್ಲೇ.
ಕ್ಲೋಸರ್ ಗಾಡಿನ ನಮ್ಮ ಊರಿಗೆ ಬರ್ತೈತೆ ತಿಳ್ಕೊಂಡು ಬಿಟ್ಟಿನ ಯಾರೇ. ಅದಕ್ಕೆ ಇರ್ಲಿ, ನಮ್ಮ ಜೀವಕ್ಕೆ ಇಟ್ಟೆಲ್ಲ ತ್ರಾಸಾದ್ರು ಬಂದು ನನ್ನ ಒಳ್ಳೆ ನಿಯಮದಿಂದ ಕೇಳು ನೀನು.
ಇರ್ಲಿ. ಈ ಸಂದ
ಮೊದಲ ಇದ್ದದೆತ್ತ ಕಾಲಕ್ಕ ಏ ಬ್ರಹ್ಮ ವಿಷ್ಣು ರುದ್ರ ಮೂವರಕಿನ್ನ
ಮೊದಲ
ಏ ಮಹಾಶಕ್ತಿ ಮಾದೇವಿ ಮುಂದಿನ ಸಂದ.
ಎದ್ದಳ ಮುಂದ ಮುಂದಿನ ಸಂದ
ಏ ಮಹಾಶಕ್ತಿ ಮಾದೇವಿ ಮುಂದಿನ ಸಂದ.
ಎದ್ದಳ ಮುಂದ ಮುಂದಿನ
ಪರಶಕ್ತಿ ಪಾದ ಎಟ್ಟ
ಕೂಡಲೇ
ಏ ಪಾದವೇ ಪೃಥ್ವಿಯಾಗ ಪಾಪ ತೇಜವಾಯು ಆಕಾಶ ಭಾಗ್ಯ ಮೊಳಕಾಲದಿಂದ ಮೃತ್ಯ ಸಾಗ್ಯ. ಏ ನಾರಿ ಮಣಿಯಿಂದ ನವ ಕಾಂಡ ಜನಸಿ
ಬಂದು
ಏ ಹರನ ಹೃದಯದೊಳು ತ್ಯಾಲಿ ಭಾಗ್ಯದ.
ತೂಗ್ಯಾದ ತಲೆ ಬಾಗ್ಯಾದ.
ಏ ಹರನ ಹೃದಯದೋಳು ತಲೆ ಭಾಗ್ಯದ
ತೂಗ್ಯಾದ ತಲೆ ಗಾಗಿಯಗ ಗಾಗಿಯ ಗಾಗಿಯ.
ನಂದಿನಿ ಅಂಗದೋಳು ಲಿಂಗ
ಬಾಯ ಜಾಗ
ಏ ಶೃಂಗಾರ ಸೃಷ್ಟಿ ಹುಟ್ಟ್ಯ
ಹುಟ್ಟ್ಯಾದ.
ಮಂಗಲಾಂಗಿ ಪುರಾಣ ಬರ
ಇಟ್ಟದ.
ನಿನ್ನ ಪರಮಾತ್ಮಾಗ ಒಯ್ದ ಕೊಟ್ಟ.
ಕೊಟ್ಟದ.
ಏ ಸರಸ್ವತಿ 9 ಲಕ್ಷ್ಮಿ
10.
ಏ ಪಾರ್ವತಿ 11 ಅವತಾರ ಮಾತ
ಕೊಟ್ಟದ ಮಾತ ಗಟ್ಟ್ಯಾದ.
ಏ ಪಾರ್ವತಿ 11 ಅವತಾರ ಮಾತ
11 ಅವತಾರ ತೊಟ್ಟದ ಮಾತ ಕಟ್ಟ್ಯಾದ.
ಆಕಿ ಅಂಗ ರೋಮಿನ್ಯಾಗ ಲಿಂಗ
ಲಿಂಗ ಹುಟ್ಟ್ಯಾವ ನವಕೋಟಿ ನವಕೋಟಿ ಹುಟ್ಟ್ಯಾವ ನವಕೋಟಿ.
ಸಾವಧಾನದಿಂದ ಕೇಳ ಹುಚ್ಚ
ಹೊತ್ತ ಪಾಟಿಯಾಗಿಯಗ ಗಾಡಿಯ ಗಾಡಿಯ.
ಬಸವ ಭುವನೇಶ್ವರಿಗೆ ಆಗ
ಹೋಗಿ ಕೊಟ್ಟಿದಾನ ಭೇಟಿ ಕೇಳಬೇಟಿ ಕೊಟ್ಟಿದಾನೆ ಭೇಟಿಯ.
ತಾಯಿ ತಯಾರು ಮಾಡ್ಯಾಳೋ ಈ
ಸೃಷ್ಟಿಯಾಗಿಯಗ ಗಾಡಿಯ ಗಾಡಿಯ.
ಈಶ್ವರಿ ಈಶ್ವರೂಪ ಬಸವ
ಬಸವಾದ ದುರ್ಜಾಟಿ ದುರ್ಜಾಟಿ ಆದ ದುರ್ಜಾಟಿ.
ಜನನಿ ಜಡಿ ಒಳಗಿಂದ ಜಲ
ಒಳಗಿಂದ ಜಲ ಕೋಟಿಯಾಗಿಯಗ ಗಾಡಿಯ ಗಾಡಿಯ.
ಅದೇ ಜಲದಿಂದ ಜಲ ಮುನಿಗಿ ಹೋದ
ಉದ್ಭವಸಿ
ಏ ಜಲಾಧೀಶ ಹಾಕಿ ಬೇಟಾಳ
ಬೆಟ್ಟಳ ಕಟ್ಟ.
ಅವಂಗ ನಾಲ್ವರ ಮಕ್ಕಳು ಇದ್ದಾರ
ಇದ್ದರ ಒಟ್ಟ.
ಹಾಲ ಹೆಪ್ಪ ರಕ್ತ ಬಿಗಿ ಮೌನಿ ಬೆಟ್ಟಾಟ. ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಕೊಳ್ಳಾಗ ಕಟ್ಟ್ಯಾರ.
ಏಳೆಂಟ ಬಡದಾರ ಏಟ.
ಅದಕ್ಕೆ ಮತ್ತೇನು ಹೇಳತ್ತೀರಿ?
ಏನ್ ಹೇಳ್ತಾರು?
ತ್ರಿಶಕ್ತಿಯಿಂದ ತ್ರಿಮೂರ್ತಿಗಳು ಮೊದಲಿಗೆ ಜನಸ್ಯಾರ ಪಸಂದ ಒಳ್ಳೆ ನಿಯಮದಿಂದ ಕೇಳು ನೀನು ಈ ಸಂದ.
ಹಾ. ಪಸಂದ. ಹೌದು.
ಯಾವ ನಮ್ಮ ಸಾತಲಗಾಯಿ ಗ್ರಾಮದವರು ಅಣ್ಣನ ಸ್ವರೂಪಿ ಆದಂಥವ್ರು ಗುಪ್ತ ಕಾಣಿಕೆಯಾಗಿ ಜೋಡ್ ಅದಾಳ ತಿಳಿ ಕೂತಾಳೋ ಇನ್ ಇಲ್ಲತ್ ಕೂತಾಳೋ?
ಹಾ. ಹೌದು. ಹೌದೌದು.
ಮತ್ ದೊಡ್ಡ ಇದ್ದಿಲೆ ತಗದ ತೆಳಗಿಡ್ಬೇಕಾಗಿತ್ತು.
ದೊಡ್ಡವ ಇದ್ಲೆ. ನೀ ನಾ ದೊಡ್ಡವದ, ನೀ ತೆಳಗ್ ಬಾ ಅಂತ ಹೇಳಿಕೆ ತೆಳಗಿಡ್ಬೇಕಾಕಿನ.
ತೆಳಗಿಡ್ಲಾಕ ಬರಂಗಿಲ್ಲ.
ಬರಂಗಿಲ್ಲ.
ಲೋಕಲಯನ ಆಗ್ತೈತಿ ಆಕಿನ ತೆಳಗಿಳಿಸಿದ್ರ.
ಹಾ ಹಾ.
ಆಕಿ ಬರದಿನ ಅಟ್ಟೈತಿ.
ಖರೆ ಐತಿ.
ಬರೇ ಭಗೀರಥ ಬೆನ್ ಹಚ್ಕೊಂಡು ಹೋಗ್ಬೇಕಾದ್ರೆ ಮಾತು ಕೊಟ್ಟಾಳ ಅವಂಗಾಕಿ.
ಹಾ. ಹಾ. ಏನತ್ತ?
ನನ್ನ ಬರದಿ ಬಾಳ ನೇಟೈತಿ ಭಗೀರಥ.
ಹಾ ಹಾ.
ಒಂದ್ ಗಳಿಗೆ ನೀ ನಿಂದ್ರಂಗಿಲ್ಲ.
ಹಾ.
ನೀ ಮುಂದೆ ಹೋಗ್ತಿರ್ಬೇಕು, ಹಿಂದ ನಾ ಬಂದು ಬರ್ತನಂದಳಕಿ.
ಖರೆ ಐತಿ.
ಅಂತ ಭಗೀರಂತ ಭಗೀರಥ ಓಡಾಡ್ತಿದ್ದ ಆಕಿ ಕೈಯಾಗ ಸಿಕ್ಕ.
ಹಾ ಹಾ.
ಕಿವು ಬಂದಾನಿಪ್ಪ.
ಹ್ಞೂ, ಕಣದಾಳದವ.
ಕಣದಾಳ ಭಗೀರಥ.
ಹಾ ಹಾ.
ಮತ್ತೇನ್ ಹೇಳತ್ತೇನ್ರಿ?
ಏನ್ ಹೇಳ್ತಾನ?
ಎಲ್ಲ ಅವನಿಂದ ಆಗೈತಿ.
ಹಾ.
ಕೂಸುಗಳ ಹೆಬ್ಬಟ್ಟದಾಗ ಅಮೃತ ಇರ್ತೈತಿ.
ಹಾ, ಯಾಬಟ್ ನೀ ಜೀಪಿಗೆ ಬ್ಯಾಟ್ ಏನಾಗ್ತಾವ ತಾವು. ಹಾ ರೀ, ಹೆಬ್ಬಟ್ಟು ಜೀಪಿ ಜೋಪಾನ ಆಗತ್ತ ಕೂಸ ಅಲ್ಲಿ ಅಲ್ಲಿ ಇರ್ತಾಳ, ನಿಮ್ಮ ಅವ್ವ ಮಲಿ ಕುಡ್ಸ್ಲಾಕತ್ ಕೇಳ್ತಾನ್ರಿ ಅವ.
ಕೇಳತ್ತೇನ?
ಹಾ ರೀ.
ಮನ್ಯಾಗ ಕೂಸು ಹುಟ್ಟಿ 3 ದಿವಸ ಆಗಿರ್ತೈತಿ.
ಹೌದ್ರಿ.
ಹೆಬ್ಬಟ್ಟ ಜೀಪ್ತೈತಿ ಅದ.
ಹಾ, ಮಲ್ಲಿನ ಕುಡಿಯಂಗಿಲ್ಲತ್ತ.
ನಿನ್ನ ಏನಾರೇ ಮಾಡ್ಲಿ, ಓ ಏಳ್ರಾಗ ಹುಟ್ಟಿದ ಕಂಪನಿ.
ಇಲ್ಲ.
ಹೆಬ್ಬಟ್ ಜೀಪ್ತೈತಿ ಅದು 3 ದಿವಸದ ಕೂಸ. ಸಕ್ರಿ ನೀರ್ ಮಾಡ್ತಾರೆ.
ಹಾ.
ಸಕ್ರಿ ನೀರ್ ಮಾಡಿ ತಾಯಿ ಬಳಗದವ್ರು ಅದ್ರ ಬಾಯಾಗ ಬಿಡ್ತಾರ 3 ದಿವ್ಸ ತಕ.
ಹಾ. ಹಾ.
ಎದಕ್ಕ?
ಎದಕ್ಕ?
ಬದಕ್ರಿ ಸಕ್ರಿ ನೀರು ಕುಡ್ದತ್ ಹೇಳಿ.
ಇದಕ್ಕ ಬಿಟ್ಟಿಲ್ಲ ಆಕಿ ತಾಯಿ.
ಹಾ.
ಇದಕ್ಕೆ ಹೆಂಗ ಮಾಡ್ಯಾರ್ರಿ? ಇದು ಬರೀ ಹೆಬ್ಬಟ್ ಸಿಪಾಯಿ ಬಂದೈತಿ ಇದು ಈ ಕಡೆ. ಹೆಬ್ಬಟ್ಟು ಸೀಪೆ ಬಂದೈತ್ರಿ. ಹಾ.
ಅಲ್ಲ, 3 ದಿವಸ ಕೂಸು ಹೆಬ್ಬಟ್ಟು ಜೀಪ್ತೈತಿ ಅಂದಿ.
ಹಾ. ಹಾ.
ಹಂಗಿಲ್ಲ ಅದ್ರ ದಗದ.
3 ದಿವಸ ಆಗೋಣ.
3 ದಿವಸ ಆದ ಬಳಕಾಗ್ಲಿ, 3 ದಿವಸದಾಗ್ರಿ ಆಗಲಿ, ಸಕ್ರಿ ನೀರು ಮಾಡಿ ತಾಯಿ ಕುತ್ಕೊಂಡು ತನ್ನ ಬಟ್ಟಲಿ ಅದಕ್ಕೆ ಬಾಯಾಗ ಬಿಡ್ತಾಳ.
ಹಾ. ಹಾ.
3 ದಿವಸ ತಕ ಸಕ್ರಿ ನೀರ್ ಮೇಲೆ ಬದುಕತೈತಿ ಅದ.
ಕರೆ ಐತ್ಲೆ.
ಹೆಬ್ಬಟ್ಟು ಮೇಲೆ ಅಟ್ಟ ಬದುಕಂಗಿಲ್ಲ.
ಅವ್ರ ಅಪ್ಪ ಅಮೃತ ಇಟ್ಟಾನತ್ತ ಅದ್ರಾಗ.
ಏ ಹುಚ್ಚ ಪೇಲಿದ ಅಮೃತದಾಗದ ಯಾವಾಗ?
ಯಾವಾಗ?
ಈ ಕಡಿದ ಅಲ್ಲದ.
ಹಾ ಹಾ.
ಯಾವ ಯವನೇಶ್ವರ ರಾಜನ ಮಗ ಮಾಂದಾತ ಹುಟ್ಟಿ ಬಂದ ಬಳಕ ಇಂದ ಯಾವ ವಿಷ್ಣುದೇವ ಸ್ವತಃ ಬಂದು ತನ್ನ ಹೆಬ್ಬಟ್ಟು ಕೊಟ್ಟದ್ರ ಬಾಯಾಗ.
ಹಾ. ಮಾಂದಾತ. ಹಾ ಹಾ. ಕೊಟ್ಟಾನ.
ಒಂದ ದಿವ್ಸನ್ಯಾಗ ಹೆಬ್ಬಟ್ಟು ಜೀಪ್ ದೊಡ್ಡವಾಗ್ಯಾನ ಮಾಂದಾತ.
ಹಾ ಹಾ.
ಇದು ಈ ಕಡೆ ಸುದ್ದಿ ಬೇರೆ ಯಾವ ಪ್ರಶ್ನೆ ಅದ?
ಹಾ.
ಇದು ದಗದ್ ಯಾವ್ದ?
ಯಾವ್ದ?
ಇವು ಹೇಳೋದು ವಿಷ್ಣು ಪುರಾಣದ ಸುದ್ದಿ ಹೇಳತ್ತೇನ್ರಿ.
ಅವ ಹಂಗ ಅವ.
ಈ ಕಡೆ ಪುರಾಣದಂದಲ್ಲ, ವಿಷ್ಣು ಪುರಾಣದಂದ.
ಹಾ ಹಾ.
ಲಕ್ಷ್ಮಣ, ನಿನಗೊಂದು ಹೇಳ್ತಾನೆ ಕೇಳು.
ಹಾ.
ನಿನ್ನಂತ ಎಷ್ಟೋ ನನ್ನ ಕೈಯಾಗ ಸಿಕ್ಕ PhD ಓದಿ ಹೋಗ್ಯಾವ.
ಖರೆ, ಅವನ್ ತಗದ ಬೇರೆ ಹೇಳ್ಯಾನ.
ಏನ್ರಿ?
ಸಾಯ್ತಾನತ್ತ ಅವ.
ಯಾಕ?
ನಮಗೇನು ಗೊತ್ತ, ಅವ ಅಂದ್ ಹೋಗ್ಯಾನ ಹಂಗ ಸಾಯ್ತಾನತ್ತ.
ಲಕ್ಷ್ಮಣ್ ರೀ.
ಅವ್ಯಾಕ ಸಾಯ್ತಾನ ತುಪ್ಪ?
ಹಂಗ ನಾ ಸಾತ್ನಿ ಅಂದ್ರೆ ಈಕಿದು ಎಲ್ಲ ತೆಗಿತಾರು.
ಕೊಳ್ಳಾಗಿನ.
ಗಂಡ ಸಾತಾನ ಅಂತ ಹೇಳಿ ಖೂನ್ ಐತ ಹಿಡಿತಾರು.
ಅಂದ್ರ ಅವನು ಲೆಕ್ಕ ಹೆಂಗ?
ಹಾ ಹಾ
ಗಂಡ ಸತ್ತಂದ್ರ ಕೊಳ್ಳಾಗಿನ ತಾಳಿ, ಕಾಲನ ಕಾಲುಂಗುರ, ಹಣಿಮ್ಯಾಗಿನ ಕುಂಕುಮ ಇವೆಲ್ಲ ತೆಗಿತಾರ ಗಂಡ ಸತ್ತ ಬಳಕ.
ಹಾ. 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 ಹಾ.
ನಮ್ಮ ಏನು ತೆಗಿತಾರೋ ಅಂತ ಕೇಳ್ತಾನವ.
ಹೌದ್, ಮತ್ತ ಈಕೆ ಸಾತಳಂದ್ರ ನಮಗೆ ಹೆಂಗ ಹೆಂಗ್ ಕೂನ ಹಿಡಿತಾರು?
ಯಾಕ? ನಮ್ಮ ಏನು ತೆಗಿತಾರೋ ಅಂತ ಕೇಳ್ತಾನವ. ಏನ್ ನೋಡಿ ಕೂನ ಹಿಡಿತಾರೋ ಅಂತ ಕೇಳತ್ಯಾನ.
ಹಾ ಹಾ
ವಿಚಾರ ಮಾಡ್ರಿ, ಗಂಡ ಸತ್ತ ಬಳಕ ತೆಗಿತಾರ ಅಂತ ಹೇಳ್ತಿ.
ಹಾ.
ಗಂಡ ಇರ್ತಾಪಕಿನೊಮ್ಮೆ ತೆಗಿಯತ್ತಾರಿತ್ತು ಎಲ್ಲ.
ಯಾಕ?
ಗಂಡ ಸತ್ತ ಬಳಕ ಅಟ್ಟ ತೆಗಿತಾರನ?
ಇದ್ದಾಗೂ ತೆಗಿತಾರ.
ಗಂಡ ಇದ್ದಾಗೂ ತೆಗಿಯತ್ತಾರ.
ಹಾ.
ತಾಯಿ ತುಂಬಿ ಗರ್ಭವತಿಯಾಗಿರ್ತಾಳ.
ಹಾ.
ಮಗುವಿಗೆ ಜನ್ಮ ಕೊಡುವಂತ ಟೈಮದೊಳಗ ಕೊಳ್ಳನ ತಾಳಿ ತೆಗಿತಾರ, ಕಾಲನ ಕಾಲುಂಗ್ರ ತೆಗಿತಾರ, ಕೈಯನ ಬಳಿ ತೆಗಿತಾರ, ಹಣಿಮ್ಯಾಗಿನ ಕುಂಕುಮ ಅಳಸ್ತಾರ.
ಹಾ. ಹೌದ್. ಹಾ. ಹಾ. ಹಾ.
ಅವಾಗೇನ ಗಂಡ ಸತ್ತಿರ್ತಾನೋ ಏನ್ ನಿಗರ್ ಬಡದಿರ್ತಾನೋ?
ಹೋಗಿರ್ತಾನ ಸೆಟದ.
ಏನ್ ಮಾತಾಡ್ಬೇಕು ಅನ್ನೋದು ಗುರ್ತಾಗೋದಿಲ್ಲ ಅವಕ್ಕ.
ಗಂಡ ಇರ್ತಿಲ್ಲ, ಇದ್ದಾಗೂ ತೆಗಿತಾರಿಲ್ಲ.
ಇರ್ತಿಲ್ಲ, ಹಾ.
ಇದು ಯಾವಾರ ಹಿಂಗ್ರಿ?
ಹೌದ್.
ನಮ್ಮ ಮನ್ಯಾಗ ಒಂದ್ ದಗದಾಗ್ಯದ.
ಏನ?
ನಮ್ಮ ಮನ್ಯಾಗ ನಮ್ಮ ಆಯಿ ಐತಿ.
ಹಾ.
ಏನ ಜಗದಾಗ ಬರೇ ತಿರುಗಾಡಿ ಹಾಡುದ ಮಾಡ್ಲಕತ್ತಿ, ಎಲ್ಲಿ ಬೇಕಾದಲ್ಲಿ ಮಸಬಿನಾಳ ವಿದ್ಯಾ ಮಸಬಿನಾಳ ವಿದ್ಯಾ ಅಂತೇಳಿ ಹೆಸರ ಗಳಿಸಿದೆ.
ಹಾ. ಹಾ.
ನನಗ 3 ತೊಲಿ ಗಂಟನ ಬೇಕಾಗೈತಿ, ನನಗೊಂದು 3 ತೊಲಿ ಗಂಟನ ಮಾಡಿ ಹಾಕತ್ತಿದ ನಮ್ಮ ಮನ್ಯಾಗ ಮುದುಕಿ.
ಹಾ. ಹಾ.
ಆ ತಳವ ತಗೋ ಅಂತ ಹೇಳಿ ಮೊನ್ನೆ ಒಂದು 3 ತೊಲಿ ಗಂಟನ ಮಾಡಿಸ್ಕೊಟ್ಟನಕಿಗಿ.
ಹಾ.
ಮುದುಕಿ ಒಂದ್ ದಗದ ಮಾಡ್ತದರಿ.
ಏನ?
ಯಾಕೆ ಹೇಳತ್ತೀನಪ್ಪ ಅಂದ್ರೆ ತಾಳಿ ಗಂಡ ಸತ್ತ ಬಳಕ ತೆಗಿತಾರಂದ್ರೆ ಅದಕ್ಕೆ ಹೇಳತ್ತೀನಿ.
ಹಾ ಹಾ.
ಜಳಕ ಮಾಡಾಗ ಒಮ್ಮೆ ಮುಂಜಾನೆ ಎದ್ದ ಜಳಕ ಮಾಡಾಗ ಒಮ್ಮೆ ನಮ್ಮ ಮನ್ಯಾನ ಮುದುಕಿ ಗಂಟನ ತೆಗಿತೈತಿ, ಗುಂಟಕ್ಕೆ ಹಾಕತೈತಿ.
ಹಾ. ಹಾ.
ಹಾ ರೀ.
ಜಳಕ ಮಾಡಾಗೊಮ್ಮೆ ತಾಳಿ ತೆಗಿತೈತಿ, ಗುಂಟಕ್ಕೆ ಹಾಕತೈತಿ.
ಜಳಕ ಮಾಡಾಗ ಹಾ.
ಏನ ಗಂಡ ಗುಂಟದಾಗ ಕೂತಿರ್ತಾನ? ಇಲ್ಲ ಅಲ್ಲ.
ಇಲ್ಲ ಇಲ್ಲ ರೀ.
ಜಳಕ ಮಾಡಾಗ ಒಮ್ಮೆ ಸಾಯ್ತಾನ ನೀವು?
ಹಾ, ಅವಂಗ ಹೆಂಗಾಗೈತಿ ಗೊತ್ತೇನ?
ಹಾ ಹಾ. ಹಂಗ.
ಒಟ್ಟ ಮುತ್ಯ ದೊಡ್ಡವ, ಆಯ್ ಸಣ್ಣಕ್ಕಿ.
ಹಾ, ಹೇಳ್ಯಾನ ಅದನ್ನು.
ಈ ಲೆಕ್ಕ ಬಂದೈತಿ.
ಮುತ್ಯಾನ್ ಬಡತನ ಏಟೈತಿ ಅತ್ತ.
ಮುತ್ಯನ ಬಡತನ ಏಟೈತಿ ಅಂತ ಹೇಳೇನಿಯಪ್ಪ.
ಹಾ, ನೇಟ್ ಐತಿ.
ಹೌದು ಹೌದು.
ಕೇಳಿದಿಲ್ಲ ಸುದ್ದಿ? ಆಯಿ ಸುದ್ದಿ ಹೇಳ್ತೀನಿ ಕೇಳ ನಿನಗೇನ.
ಆಯಿ ಸುದ್ದಿ ಗೊತ್ತಿಲ್ಲ ಅವಂಗ.
ಯಾಕೆ ಹೇಳನ? ಮುತ್ಯನ ಬಡತನ ಏಟೈತಿ ಅಂದಿ.
ಆತಾನ.
ಸದ್ದ ಕಣ್ಣಿಗೆ ಕಾಣ್ತೈತಿ ಲಕ್ಷ್ಮಣ ಇದೆ.
ಹೆಂಗ?
ನಮ್ಮ ಮನ್ಯಾಗ ಮುದಕ ಮುದುಕಿ ಅದಾವ.
ಹಾ.
3 ಅಂಕಣ ಮನಿ ಐತಿ.
ಹಾ.
ಒಳಗಿನ ಕೋಲೆದಾಗ ಆಯಿ ಕೂತಿತ್ತ, ಹೊರಗಿನ ಕೋಲೆದಾಗ ಕಣದಾಳದಂತ ಮುತ್ಯ ಕೂತಿತ್ತ.
ಹಾ. ಮುತ್ಯಾ ಕೂತಿತ್ತ.
ಇವೆರಡು ತುರ್ ನಡಬಾರಕ ನಾ ಕೂತೀನಿಪ್ಪ.
ಹಾ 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 ಹಾ.
ಅಲ್ಲಿ ಒಂದ್ ದಗದಾಗಿತ್ರಿ.
ಹೆಂಗ?
ಮುತ್ಯ ದೊಡ್ಡವ ತೀವ್ ಹೇಳ್ತಾನಲ್ಲ, ಆಯ್ ದೊಡ್ಡಕ್ಕೆತ್ತ ನಮ್ಮಲ್ಲಿ ಆಕೈತಿ ಈಗ.
ಹೇಳಾತ್ಯಾನ. ಬಡತನ ಏಟೈತಿ ಮುತ್ಯ ಅಂದ.
ಮುತ್ಯಾನ ಬಡತನ ಏಟೈತಿ ಅತ್ರಿ.
ಹಾ ಹಾ.
ಆಯಿ ಸಿಗ್ನಲ್ಲ, ಮುತ್ಯಾನ ಸಿಗ್ನಲ್ಲ ಒಳಗೆ ಭಾಳ ಫರಕ್ ಅದಾವ್ರಿ.
ಹೆಂಗ?
ಇದು ಒಳಗೇನು ಕೂತಿತ್ತಲ್ಲ ಆಯಿ, ಇದ್ರ ಗುಣ ಹೆಂಗ ಮಾಡ್ತಿತ್ರಿ?
ಆಯಿ ಹೆಂಗ? ಹಾ, ಆಯಿ ಮುತ್ಯಾಂದು.
ಇದ್ರ ಗುಣ ಹಿಂಗ ಮಾಡ್ತಿತ್ತು. ಇದು ಮುತ್ಯ ಕೂತಿತ್ಲ ಹೊರಗ.
ಹಾ, ನಮ್ಮದೆಲ್ಲ ಮುಗ್ದೈತಿ ಶಾಂತಿ.
ಕಾಕ ನೋಣ ವಾಲ ಯವ್ವ ನಾವು ನಿನಗನ್ನತ್ತಿಲ್ಲ, ಇದು ಜನರುಡಿ ಅದ ಕಾಕ. ಯಾಕಂದ್ರ ಇವ್ ಎರಡು ತರ ನಾ ಕೂತಿನ್ಲೆ ಅಲ್ಲ ಆಯಿ ನಿನಗೋಣರೇ ಹಿಂಗ ಮಾಡ್ತದ, ಅವಂದ್ರೆ ಹಿಂಗ ಅಲ್ಲಕತ್ತೈತಿ.
ಹಾ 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 ಹಾ.
ಏನಿದು ನಾನು ಒಳಗ ಮಜ್ಕೂರ ಅನ್ನೆ ಆಯಿ ಏನನ್ಬೇಕ?
ಏನಂತಾಳ?
ಮುದೋಡೆ ಹರಿಯದಾಗ ಬಾಳ ಜಿಗದಾಡಿತ್ತು ತಂಗಿ, ಈಗ ಬಾ ನಿನ್ನ ನೋಡ್ತನತ್ತನು ನಾವು ಅಲ್ಲ ನನ್ನ ತ್ಯಾಕ ಉಳ್ದಿಲ್ಲ ಆತಿತ್ ನೋಡ.
ಹಾ ಹಾ. ಏನಿಲ್ಲ, ನಮ್ದೆಲ್ಲ ಮುಗ್ದೈತಿ ಶಾಂತಿ.
ಕೆಂತ ಮುಗ್ದೈತಿ.
ಹಾ ಹಾ.
ಕಿವ್ ಬಂದಾನ ಮುತ್ಯಾನ ಬಡ್ತಾನೆ ಏಟೈತ ಅಲ್ಲ ನಿನ್ನ ಮುತ್ಯ
ಹಾ. ಎಂತೆಂತ ಮುತ್ಯಾಗಳು ಮಣ್ಣಾಗಿ ಹೋಗ್ಯಾರ, ಆಕಿ ಕೈಯಾಗ ಸಿಕ್ಕ ನೀವು ಬಂದಾನ ಈಗ.
ಎಂತೆಂತ ಮುತ್ಯಗಳು ಮಣ್ಣು ಮುಕ್ಕಿ ಹೋಗ್ಯಾರ.
ಹಾ.
ಇದು ಮಾಯಾದ ಜಾಲದ.
ಮಾಯಾದ ಜಾಲ.
ಹೆಣ್ಣಂದ್ರ ಒಂದು ಬೆಂಕಿ ಇದ್ದಂಗ, ಗಂಡಂದ್ರ ಒಂದು ಬೆಣ್ಣಿದ್ದಂಗ.
ಹಾ. ಬೆಣ್ಣಿದ್ದಂಗ.
ಬೆಂಕಿ ಮಗಲಾಗ ಬೆಣ್ಣಿ ಬಂದ್ರ ಬಿಟ್ಟಿತ್ತನ ಕರಗಲಕ್ಕ ಬೇಕ.
ಎಂತಿಂತಾವ ಕರಿಗ್ಯಾವ.
ನಾನು ಅಂತ ಗಣಸದಾನಂದ್ರು ಹೆಣ್ಣಿನ ಮಗಲಾಗ ಬಂದ್ರ
ತಗೋಬಾರ, ತಗೊಳಂಗಿಲ್ಲ.
ಏನ್ರದ
ಇಲ್ಲಿ ಮಗ್ಲಾಗ ತಗೋತಂದ್ರ ಹೊರಗೆ ಬಿಡಂಗಿಲ್ಲ, ಅದನ್ನ ಮಣ್ಣು ಮಾಡೇ ಬಿಡ್ತೈತೆ ಅದು.
ಹಾ ಮಗಲಾಗ್ರಿ
ಮಣ್ಣು ಮಾಡೇ ಬಿಡ್ತತಿ ಅದ.
ಹೌದು.
ಹಂಗ ಲಕ್ಷ್ಮಣ ಹತ್ತತ್ತಲ್ಲಿ ರಾವಣಗ ಮಾಯಾಬೇನ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯಾಬೇನ ಬಿಟ್ಟಿಲ್ಲ.
ಹಾ ಹಾ. ಇಲ್ಲ, ಅವಂಗೂ ಇಲ್ಲ.
ಹೆಣ್ಣು ಬೇಡ ಹೊಣ್ಣು ಬೇಡ ಮಣ್ಣು ಬೇಡ ಅದು ತಪ್ಪಾಗೈತಿದ್ದ.
ಯಾವವ?
ವಿಶ್ವಾಮಿತ್ರ ಬರೇ ಮೇನಕೆ ಕಾಲಾಗಿನ ಗೆಜ್ಜೆ ನಾದ ಕೇಳಿ ಗಲ್ಲ ಗಲ್ಲ ಅನ್ನುವಂಥ ಗೆಜ್ಜೆ ನಾದ ಕಣದಾಳ ವಿಶ್ವಾಮಿತ್ರನ ಕಿವ್ಯಾಗ ಬಿತ್ತು ನೋಡ್ರಿ.
ಏನಾತ? ಹಾ ಹಾ. ಬಿತ್ತ.
ಉಟ್ಕೊಂಡಂತ ಲಂಗಟು ಒಂದ ಪೆಟ್ಟಿಗೆ ತಟ್ಟಂದದ.
ಎಂತಿಂತಾವ್ ಲಂಗಟ್.
ನಿಂದಲ್ಲ ನಿಮ್ಮ ಮುತ್ಯಾನ ಸುದ್ದಿ ಅದ.
ಹಾ. ಹೌದೌದು.
ನೀ ಯಾವ ಗಿಡದ ತಪ್ಪಲು ನೀನು ಹುಟ್ಟಿಂದ ಕಣ್ಣು ತೆರೆದದಿ.
ಹಾ. ಅವತಾರ ದೊಡ್ಡದೈತಿ.
ಬರೇ ಕೈ ಮಾಡ್ರೆ ಬೆನ್ನತ್ತಿ ಬರುವಲ್ಲೇನು ಮಸಿ ಮಾಡಕ್ಕ ನನ್ನ ಮನೆ ಮುಂದೆ ಕಸ ಹುಡುಗಲಕ್ಕ ಸೋಮ.
ಹಾ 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 ಹಾ.
ಮತ್ತಿಟ್ಟೆಲ್ಲ ಮಾಡಿ ಈ ಹಾಡಿಕೆ ಮಾಡಿ ರೊಕ್ಕ ತಗೊಂಡು ಓದು ಕೊಡ್ತಾನೆ ಯಾರ ಕೈಯಾಗಿವ?
ಹಾ. ಅವನ ಕೈಯಾಗ.
ಅವ್ವನ ಕೈಯಾಗ್ರಿ.
ಆಕಿ ಕೈಯಾಗ ಕೊಟ್ರನ
ಆ ಅಕ್ಕಿ ಕೈಯಾಗ ಕೊಡ್ಲಿಲ್ಲ ಅಂದ್ರ ಅಂಗಿ ಇಸ್ತ್ರಿ ಆಗಂಗಿಲ್ಲ ಅವು.
ಅಂಗಿ ಸ್ತ್ರೀ ಅಲ್ಲ, ಆಕಿ ಕೈಯಾಗ ಕೊಡ್ಲಿಕ್ಕಂದ್ರನ ಹನುಮದೇವ್ರ ಗುಡಿಗೆ ಹಾಸಿಗೆ ಮನ್ಯಾಗ ನಿಂದ್ರಂಗಿಲ್ಲ ಅದು.
ಹಾ. ನಡೆಯಂಗಿಲ್ಲ.
ಹಂಗ ತಾಯಿ ಚಾಕ್ರಿ ಮಾಡಿದಾಗನ ಬಾಕ್ರಿ ಸಿಗುದದ.
ಹಾ ಹಾ. ಹಾ, ಮತ್ತ ನೌಕರಿ.
ತಾಯಿ ಸೇವಾ ಮಾಡ್ಬೇಕಾಗ್ಯದ ಜಗತ್ತಿನೊಳಗೆ.
ಹೌದೌದು.
ತಾಯಿ ಹೊಟ್ಟಿಲಿ ಯಾಕಂದ್ರ ಅಪ್ಪನ ಋಣ ಮುಟ್ಟಿಸಬಹುದು, ತಾಯಿ ಋಣ ಮುಟ್ಟಿಸ್ಲಕ್ಕ ಯಾರ ಕೈಲಿ ಆಗದ ಮಾತ.
ಹಾ. ತಾಯಿ ಸೇವಾ ಮಾಡಿದವ್ರಿಗೆ ಏನತ್ತಾರು?
ಅದಕ್ಕ ನಮ್ಮ ಕಣದಾಳ ಲಕ್ಷ್ಮಣನಂತ ಒಬ್ಬ ಗಂಟು ಬಿದ್ದಿದ್ದ ತಾಯಿಗೆ, ಯವ್ವ ನಿನ್ನ ಋಣ ಮುಟ್ಟಿಸ್ಬೇಕತ್ತನ, ಏನು ಮಾಡ್ರೆ ಮುಟ್ಟತೈತಿ ಅಂದ.
ಹಾ. ಏನತ್ತ? ಹಾ. ಹಾ. ಹಾ.
ತಾಯಿ ಹೇಳ್ತಾಳು, ಏ ತಮ್ಮ, 33 ಕೋಟಿ ದೇವನ ದೇವತೆಯರ ಕೈಲೆ ನನ್ನ ಋಣ ಮುಟ್ಟಿಸೋದಾಗಿಲ್ಲ, ನಿನಗೇನಾಗ್ತದೋ ಬ್ಯಾಡ ಬಿಡು ಅಂದ್ರೆ ಇವ್ ಮಗ ಕೇಳಿಲ್ಲ.
ಹಾ. ಎಂತೆಂತ ದೇವರಿಗೆ ಆಗಿಲ್ಲ, ಆಗಿಲ್ಲ. ಇವ್ ಕೇಳಿಲ್ಲ.
ಅವಾಗ ಅಂದಳಕಿ, ಋಣ ಮುಟ್ಸಂಗ ನಿನಗ ಆಸೆ ಆಗಿತ್ತಂದ್ರ ನನಗ ಒಂದು ಇಚ್ಛೆ ಆಗ್ಯದ.
ಹಾ. ಮುಪ್ಪಿನ ಕಾಲಕ್ಕ.
ಏನ?
ಹಾ.
ಕಾಶಿಗೆ ಹೋಗಿ ಬರುವಂಗ ಇಚ್ಛೆ ಆಗ್ಯದ.
ಹಾ ಹಾ.
ನನ್ನಟ್ಟ ಕಾಶಿಗೆ ಹೋದ ಮನೆಗೆ ತಂದಿ ಅಂದ್ರ ನನ್ನ ಋಣ ಮುಟ್ಟಿತ್ತು ನಿಂದ ಅಂದಳಕಿ.
ಹಾ. ಹಾ.
ಇದೇನ ದೊಡ್ಡದಾಗದ ಅಂದೀವ್ ಮಗ.
ಇಟ್ಟಾಗಿಟ್ಟು ನನ್ನ ನಿಗಂಗಿಲ್ಲ.
ಇದೇನ್ ನನಗ ನಿಗಂಗಿಲ್ಲ, ಇದೇನು ದೊಡ್ಡದಾಗದ?
ಅವಾಗ
ನಡಿ ಅವ್ರಿನ ಓದ ತಗೊಂಡು ಬರ್ತಾನಂದ.
ಹಾ.
ತಾಯಿನ ಹೊತ್ತುಕೊಂಡ ಹೆಗಲ ಮ್ಯಾಗ ಇಟ್ಟುಕೊಂಡ.
ಹೆಗಲ ಮೇಲೆ ಹೊತ್ಕೊಂಡು ಹೊಂಟ.
ತಾಯಿನ ಹೆಗಲ ಮ್ಯಾಗ ಹೊತ್ತುಕೊಂಡ ಕಾಶಿಗೆ ತಗೊಂಡ ನಡೆದ.
ಹೌದು.
ಎಲ್ಲಿ ವಾಜ್ಯ ಆಗ್ತಿದ್ದಳಲ್ಲ ಅಲ್ಲಿ ಇಳಿಸ್ತಿದ್ದ, ಮತ್ತ ಹೊರತಿದ್ದ.
ಹಾ. ಹೌದು ಮತ್ತ.
ವಾಜ್ಯದಲ್ಲಿ ಇಳಿಸೋದು, ಹಗರದಲ್ಲಿ ಹೊತ್ತುಕೊಂಡು ಹೋಗೋದು ಮಾಡ್ತಿದ್ದ.
ಹಾ.
ಎಷ್ಟು ಮಾಡ್ಕೋತ ಹೋಗಿ ಮನೆಗೆ ತಂದು ಇಳಿಸಿದ ಅವನ.
ಕಾಶಿಗೆ ಹೋಗಿ ಬಂದ.
ಕಾಶಿ ಹೋಗಿ ಬಂದ ಮನೆಯಾಗ ಇಳಿಸಿ ಕೇಳ್ತಾನ ಅವಾಗ.
ಏನತ್ತ?
ಯವ್ವ, ಕಾಶಿಗೆ ಹೋದ ತಮ್ಮಂದ್ರ ಋಣ ಮುಟ್ಟುತ್ತೈತಿ ಅಂದಿದ್ದಿಲ್ಲವ ನಿಂದ?
ಹಾ. ನಿನ್ನ ಹೊತ್ಕೊಂಡು ಹೋಗಿ ತೊಗೊಂಬಂದ.
ಹೊತ್ಕೊಂಡು ಹೋದ ತಗೊಂಡ್ ಬಂದಾನಿ. ನಿನ್ನ ಋಣದಾಗ ನಾ ಉಳ್ದಿಲ್ಲ, ಮುಟ್ಟಿಸಿನಿ ಅಂದ.
ಅವಾಗ ಏನತ್ತ ತಾಯಿ?
ಅವಾಗ ಹೇಳ್ತಾಳ ತಾಯಿ, ಏ ಮಗನ, ಬರೇ ಕೇವಲ ಒಂದು ಕಾಶಿಗೆ ಕಾಶಿಗೆ ಹೋಗಿ ಬರ್ಬೇಕಾದ್ರ ಕಿಲೋಮೀಟರ್ಕೊಮ್ಮೆ ನಾನು ಇಳಿಸಿದಿ.
ಹಾ. ಕಾಶಿಗೆ. ಹಾ. ಕಿಲೋಮೀಟರ್ಕೊಮ್ಮೆ ವಾಜ್ಯಗಣ ಇಳಿಸಿದಿ.
ನಾ ಹಂಗ ಮಾಡಿಲ್ಲ ಓ ಮಗನ.
ಹೆಂಗ?
ಏನ ನನ್ನ ಗರ್ಭದೊಳಗೊಮ್ಮೆ ನೀನು ಹೊತ್ತನಿಲ್ಲ.
ಹಾ.
9 ತಿಂಗಳ 9 ದಿವಸ ಗಂಟ್ಲೆನ ಭೂಮಿ ತಲೆ ಮ್ಯಾಗ ಇಳಿಸೇನೆ.
ಹೌದ್ಲ ಮತ್ತ.
ಮತ್ತ ನೀ ನನ್ನ ಕಿಲೋಮೀಟರ್ಕೊಮ್ಮೆ ಇಳಿಸಿದಂಗ ನಾನು ತಿಂಗಳಿಗೆ ಇಳಿಸಿದ್ನಿ ಅಂದ್ರ ನಿನ್ನ
ಇಲ್ಲಿಲ್ಲ, ಇಳಿಸಿದ್ನಿ ಅಂದ್ರೆ ಅನ್ನಂಗಿಲ್ಲ ಅದನ್ನ.
ಹಾ.
ತಿಂಗಳಿಗೊಮ್ಮೆ ಇಳಿಸಬೇಕಾಗಿತ್ತು ಇವನ.
ಇವನ್ರಿ ದಪ್ಪ ಬಾರ್ಸವನ್ರಿ.
ಸುದ್ದ ಆಗ್ತಿತ್ತ.
ಈ ಮಗ ಬರ್ತಿದ್ದ ಇಲ್ಲಿ ಹಾಡ್ಲಕ್ಕ, ಇವನು ಗೋರಿ ಮ್ಯಾಗ ಸಣ್ಣ ಕರಿಕಿ ಬೆಳಿತಿ ತಿನಕ.
ಖರೆ ಐತಿ, ಖರೆ ಐತಿ.
ಜೀವನ ಇರೋ ತನಕ ನೋಡು, ಒಂದು ತಾಯಿ ಮಗ ನೋಡು, ತನ್ನ ಮಗ ಜನ್ಮ ಕೊಡ್ಬೇಕಾದ್ರ ಮಗ ನನ್ನ ನಾಳೆ ನೋಡ್ತಾನ ತಿಳಿ ಆಕೆನ ಜೀವನ ಕೊಡಂಗಿಲ್ಲ ಅವಂಗ.
ಹಾ. ಹಾ ಹಾ. ಯಾರು ಇಲ್ಲ.
ಮಗ ನನ್ನ ನಾಳೆ ನೋಡ್ತಾನು, ನನ್ನ ಬಾಯಾಗ ನೀರ್ ಹಾಕ್ತಾನಂತ ಜನ್ಮ ಕೊಡಂಗಿಲ್ಲ.
ಎಷ್ಟೋ ಮಂದಿ ಕೊಡಂಗಿಲ್ಲ.
ಯಾಕಂದ್ರೆ ಎಷ್ಟೋ ಮಂದಿ ಅವನು ಹೊಟ್ಟಿಲೆ ಹುಟ್ಟಿರ್ತಾರ ಖರೆ, ಅವುಗಳು ವಾಜ್ಯಾಗಂಡ್ಲೆ ಅನಾಥಾಶ್ರಮಕ್ಕೆ ಬಿಟ್ಟು ಬರ್ಲಾತ್ತೀರಿ ಈಗಿನ ದಿನಮಾನದೊಳಗ.
ಹಾ. ಅಲ್ಲ ಅಷ್ಟು
ಅಂತ ದಿನಮಾನ ಬಂದೈತಿ. ಅನಂಟ್ಲೆ ಮಳಿ ಬೆಳಿ ಜರ ಫರಕ್ ಬೀಳಕ್ ಹತ್ಯಾವ.
ತಾಯಿ ಸೇವಾ ಮಾಡಿದವಾಗ ಏನತ್ತಾರ?
ಅದಕ್ಕ
ಹಾ.
ತಾಯಿ ಸೇವಾ ಮಾಡ್ಬೇಕಾಗಿತ್ತು ಹೆಂಗ?
ಹೆಂಗ?
ಯಾವ ತಾಯಿ ಸೇವಾ ಮಾಡ್ತಾನಲ್ಲ ಅವ ಒಟ್ಟ ತಾಯಿ ಮಗ.
ಅವ ತಾಯಿ ಮಗ.
ಇರ್ಲಿಕ್ಕಂದ್ರ ಅವ ನಾಯಿ ಮಗ ಅಂತ ಹೇಳ್ತಾರ.
ಹಾ. ಕವಿಗಳ.
ಯಾವ ನಮ್ಮ ಸೋನ್ಯಾಳ ಹನುಮಂತ ಗೌಡ್ರ ಮಾತು ಹೇಳ್ತಿದ್ರು ಇದನ್ನ.
ಹೌದು.
ಅವರಿಗೆ ಚೊಚ್ಚಲ ಮಗಳನ್ನ ನಮ್ಮ ಸೋನ್ಯಾಳ ಹನುಮಂತ ಗೌಡ್ರಿಗೆ ಯಾವ ತೀರಿ ಹೋಗ್ಯಾರಂದ್ರು ಸಹಿತ ಎರಡು ನೀತಿ ಮಾತು ನಮ್ಮ ಬಾಯಿ ಒಳಗ್ ಕೊಟ್ಟು ಹೋಗ್ಯಾರ ನಮ್ಮ ಸೋನ್ಯಾಳ ಹನುಮಂತ ಗೌಡ್ರು.
ಹಾ ಹಾ. ಹಾ. ಹೌದ್. ಹೌದು.
ಅದಕ್ಕ ಇರ್ಲಿ.
ಇರ್ಲಿ.
ಸ್ವರ್ಗವಾಸಿ ಆಗ್ಯಾರಿಪ್ಪ.
ಹಾ.
ಅಂಥವ್ರ ಒಂದು ಸುಖದ ನುಡಿ ಮಾತು ಕೇಳಿ ನಮ್ಮಂಥವ್ ನಾವು ಮಾತಾಡ್ತೀವಿ ಅಂದ್ರೆ ನಾವೇನು ಭಾಳ ದೊಡ್ಡ ಗಣಪಂಡಿತ್ರಲ್ಲ.
ಅಲ್ಲ.
ಜೀವನ ಇರತಕ್ಕ ತಾಯಿ ಸೇವಾ ಮಾಡ್ಬೇಕಾಗ್ಯದ.
ಮಾಡ್ಬೇಕ.
ಅದಕ್ಕ ನಮಗೂ ಮತ್ತೆ ಮುಂದಕ್ಕೆ ಹೋಗ್ಬೇಕಾಗ್ಯದ.
ಟೈಮ್ ಆಗೈತಿ. ರಾತ್ರಿ.
ಟೈಮ್ನು 6 ಗಂಟೆ ಆಗ್ಲಕ್ಕ ಬಂದದ ರೀ.
ಬಂದೈತಿ.
ಹಾ.
ಹಾ, ಹಾ.
ಅದಕ್ಕ ನಿಮಗೆ ಸತ್ಯ ಮಾತು ಹೇಳೋದಪ್ಪ ಅಂದ್ರೆ ಇವತ್ತು ಬೆಂಕಿ ಜಾಗನಿಗೆ ನಿಂತು ಸುಳ್ಳು ಹೇಳಂಗಿಲ್ಲ. ಕರೆಯಲಾಕಲಿ ಅಂದ್ರೆ ಇವತ್ತು ನಂದು ಹಾಡ್ಕಿಗೆ ಬರೋ ಪರಿಸ್ಥಿತಿ ಇದ್ದಿದ್ದಿಲ್ಲ.
ಹೌದು.
ಮಿಕ್ಕಿತ್ತು ನನಗ ಪೂರ್ಣ. ದವಾಖಾನಿಗೆ ಹೋಗಿ ಅಡ್ಮಿಟ್ ಆಗೋ ಲೆಕ್ಕ ಬಂದಿತ್ತು. ದೀಡ್ ತಿಂಗಳ ಆಗಾವ ಕೊಟ್ಟರೆ ಎಲಿ ಅಡಿಕೆ ಬಿಟ್ರೆ ಘಾತ ಆಗ್ತತಿ. ಅದ್ರೋಗ ನಮ್ಮ ಅಣ್ಣಂತೂ, ಅಣ್ಣ ನಿನ್ನ ಹೆಸರು ಏನಂದಿ?
ಹಾ, ಬಿಟ್ರೆ ಘಾಟ್ ಆಗಂಗಿಲ್ಲ.
ಬಿಟ್ರ ಇನ್ನು ಮೊದಲ
ಹಾ, ಕ್ಲೋಸರ ಬರ್ತಿತ್ತು ಅಲ್ಲೇ.
ಕ್ಲೋಸರ್ ಗಾಡಿನ ನಮ್ಮ ಊರಿಗೆ ಬರ್ತೈತೆ ತಿಳ್ಕೊಂಡು ಬಿಟ್ಟಿನ ಯಾರೇ. ಅದಕ್ಕೆ ಇರ್ಲಿ, ನಮ್ಮ ಜೀವಕ್ಕೆ ಇಟ್ಟೆಲ್ಲ ತ್ರಾಸಾದ್ರು ಬಂದು ನನ್ನ.